ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ಯ ಸದ್ಭಕ್ತರಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ನಮ್ಮ ಭಾರತ ದೇಶದಲ್ಲಿ ಬಹುದೇವೋಪಾಸನೆಯಲ್ಲಿರತಕ್ಕಂಥ ನಾವುಗಳು ದೇವರ ಬಗ್ಗೆ ಅನೇಕ ಕಲ್ಪನೆಗಳನ್ನು ಕಟ್ಟಿಕೊಂಡಿದ್ದೇವೆ. ಬಹುದೇವೋಪಾಸನೆಯಲ್ಲಿ ತೊಡಗಿದ್ದೇವೆ. ನಾವು ತಿಳಿದುಕೊಂಡಿರುವಂತಹ ದೇವರುಗಳೆಲ್ಲರೂ ದೇವರುಗಳೇ ಅಥವಾ ದೇವತೆಗಳೇ ಎಂಬುದು ಇಂದಿಗೂ ಸಹ ಬಿಡಿಸಲಾರದಂತಹ ಒಂದು ವಿಚಾರ. ಏಕೈಕನಾದ ಪರಮಾತ್ಮನು, ಸೃಷ್ಟಿಕರ್ತನಾದ ಪರಮಾತ್ಮನು, ಈ ಬ್ರಹ್ಮಾಂಡ ನಾಯಕನು, ಎಲ್ಲವನ್ನು ರಚಿಸಿದವನು, ಎಲ್ಲವನ್ನು ತನ್ನ ಅಂಕೆಯಲ್ಲಿ ಇಟ್ಟುಕೊಂಡು ನಡೆಸುತ್ತಿರುವವನು, ಸರ್ವಕ್ಕೂ ಸರ್ವ ಕಾರಣಕರ್ತನು ಆದಂತಹ ಏಕೈಕನಾದ ಪರಮಾತ್ಮನನ್ನು ನಾವು ಭಾರತೀಯರು, ಭಾರತ ದೇಶದಲ್ಲಿರುವವರು ನಾವು ಇಂದಿಗೂ ಸಹ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ನಮ್ಮ ವಿವೇಚನೆಗೆ ಬಂದಂತಹ, ನಮ್ಮ ಅನುಭವಕ್ಕೆ ಬಂದಂತಹ ಅದೆಷ್ಟೋ ದೇವರುಗಳನ್ನು ನಾವೇ ಸೃಷ್ಟಿಸಿಕೊಂಡು ರೀತಿ ನೀತಿಗಳಲ್ಲಿ ಪೂಜೆ, ಅರ್ಚನೆ, ಉಪಾಸನೆಯನ್ನು ನಾವು ಮಾಡ್ತಾ ಬಂದಿದ್ದೇವೆ. ಈವರೆಗೆ ನಮಗೆ ಸರಿಯಾಗಿ ದೇವರ ಕಲ್ಪನೆ ಸಿಕ್ಕಿಲ್ಲ. ಮರವನ್ನು ದೇವರಂತ ಹೇಳಿ ಪೂಜೆ ಮಾಡ್ತೇವೆ, ಭೂಮಿಯನ್ನು ದೇವರಂತ ಹೇಳಿ ಪೂಜೆ ಮಾಡ್ತೀವಿ, ಆಕಾಶವನ್ನು ಪೂಜೆ ಮಾಡ್ತೀವಿ, ಪಂಚಭೂತಗಳನ್ನು ಸಹ ಪೂಜೆ ಮಾಡ್ತೀವಿ. ಅಂದರೆ ಇವ್ಯಾವೂ ಸಹ ದೇವರುಗಳಲ್ಲ. ಇವೆಲ್ಲವೂ ಸಹ ದೇವರು ಸೃಷ್ಟಿ ಮಾಡಿದಂತಹ ವಸ್ತುಗಳು ಅಥವಾ ಪದಾರ್ಥಗಳು. ಮರ ಇವತ್ತು ಇದೆ, ಆ ಮರ ನಾಳೆ ಒಣಗಿ ಹೋಗಬಹುದು. ಇವತ್ತು ನದಿಯಲ್ಲಿ ಹರಿತಾ ಇರ್ತಕ್ಕಂಥ ನೀರು ಇದೆ, ಆ ನದಿಯ ನೀರು ನಾಳೆ ಬತ್ತಿ ಹೋಗಬಹುದು. ಇವತ್ತು ಕಾಣಿಸುವಂತಹ ಯಾವುದೇ ಘನ ಪದಾರ್ಥಗಳು ನಾಳೆ ಇಲ್ಲದಂತ ಆಗಬಹುದು. ನಾವು ಮತ್ತು ನೀವು ಸಹ ಇಲ್ಲಿ ಯಾರೂ ಕೂಡ ಶಾಶ್ವತವಾಗಿರುವುದಿಲ್ಲ.
ಆದರೆ ಒಂದು ಶಕ್ತಿ ಅಂದಿಗೂ ಇದೆ, ಇಂದೂ ಇದೆ, ನಾಳೆಯೂ ಇರುತ್ತದೆ. ಆ ಶಕ್ತಿಯೇ ಪರಮಾತ್ಮ, ಆ ಶಕ್ತಿಯೇ ಶಿವ. ಅದು ಅವಿನಾಶಿ, ಅದು ಶಾಶ್ವತವಾಗಿ ಇಲ್ಲೇ ಇರುವಂಥದ್ದು. ಅದೆಷ್ಟೋ ಕೋಟಿ ಜೀವರಾಶಿಗಳು ಹಿಂದೆ ಬಂದಿದ್ದಾವೆ, ಸತ್ತಿದ್ದಾವೆ, ಮತ್ತೆ ಮುಂದೆ ಹುಟ್ಟುತ್ತವೆ. ಆದರೆ ಸಾವಿಗೆ, ನಿರ್ವಹಣೆಗೆ, ಮುಂದೆ ಹುಟ್ಟುವುದಕ್ಕೆ ಕಾರಣೀಭೂತನಾದಂತಹ ಆ ಏಕೈಕ ಪರಮಾತ್ಮನನ್ನು ನಮ್ಮ ಶರಣರು ಶಿವ ಅಂತ ಹೇಳಿ ಕರೀತಾರೆ. ಶಿವ ಎಂದರೆ ಯಾವುದೇ ವ್ಯಕ್ತಿ ಅಲ್ಲ. ಶಿವ ಎಂದರೆ ನಿರಾಕಾರ ಪರಮಾತ್ಮ, ನಿರಾಕಾರ ಬ್ರಹ್ಮಾಂಡ. ಆ ನಿರಾಕಾರ, ಆ ಪರಾತ್ಪರ ವಸ್ತುವನ್ನು, ಆ ಚೈತನ್ಯ ರೂಪಮಯವಾದಂತಹ ನಿರಾಕಾರಕ್ಕೆ ನಮ್ಮ ಶರಣರು ಶಿವ ಅಂತ ಹೇಳಿ ಕರೀತಾರೆ. ಅಂತಹ ಶಿವನನ್ನು ನಾವು ಪೂಜಿಸಬೇಕು, ಧ್ಯಾನಿಸಬೇಕು, ಲಿಂಗಾಂಗ ಸಾಮರಸ್ಯ ಹೊಂದಬೇಕು. ಈ ಬ್ರಹ್ಮಾಂಡವೇ ಒಂದು ಲಿಂಗವಾಗಿದೆ. ಆ ಲಿಂಗದಲ್ಲಿ ನಮ್ಮ ಅಂಗವನ್ನು ಬೆರೆಸುವಂತಹ ಪ್ರಯತ್ನ, ಮತ್ತು ಆ ಪರಮಾತ್ಮನಲ್ಲಿ ಈ ಆತ್ಮವನ್ನು ಬೆರೆಸುವಂತಹ ಕೆಲಸ ನಾವು ನೀವು ಮಾಡಬೇಕಾಗಿದೆ. ಇದನ್ನೇ ಶಿವಯೋಗ, ತ್ರಾಟಕ ಯೋಗ, ಲಿಂಗಾಂಗ ಯೋಗ ಎಂಬುದಾಗಿ ನಮ್ಮ ಶರಣರು ಕರೀತಾರೆ. ಆದರೆ ನಾವು ಸರಿಯಾಗಿ ಆತ್ಮ ಮತ್ತು ಪರಮಾತ್ಮನ ಕಲ್ಪನೆಯನ್ನು ಸರಿಯಾಗಿ ತಿಳಿದುಕೊಳ್ಳದೆ ಈ ಶರೀರವೇ ನಾವೆಂದು, ಈ ನಶ್ವರವಾದಂತಹ ಈ ಶರೀರವನ್ನೇ ನಾವು ನಂಬಿ ಅನೇಕ ವ್ರತಗಳನ್ನು ನಾವು ಮಾಡ್ತೇವೆ. ಅವೆಲ್ಲವೂ ಸಹ ವ್ಯರ್ಥ. ಮನುಷ್ಯ ಜನ್ಮಕ್ಕೆ ಬಂದು ಈ ಮಾನವ ಜನ್ಮದಲ್ಲಿ ಪರಮಾತ್ಮ ಯಾರೆಂದು, ಸೃಷ್ಟಿಕರ್ತನು ಯಾರೆಂದು, ನಮ್ಮೆಲ್ಲರ ತಂದೆ ಯಾರೆಂದು ನಾವು ತಿಳಿದುಕೊಳ್ಳದಿದ್ದರೆ ನಿಜಕ್ಕೂ ಈ ಮನುಷ್ಯ ಜನ್ಮ ವ್ಯರ್ಥವಾಗುತ್ತದೆ. ನಾವು ಪ್ರತಿದಿನ ನೋಡ್ತೇವೆ, ಅದರಲ್ಲೂ ಈ ಹಿಂದುಳಿದ ವರ್ಗಗಳ ಜನರಲ್ಲಿ, ಅಸ್ಪೃಶ್ಯ ವರ್ಗದ ಜನರಲ್ಲಿ ನಾವು ನೋಡ್ತೇವೆ, ಅದೆಷ್ಟೋ ದೇವರುಗಳನ್ನು ಮನೆಯಲ್ಲಿ ಇಟ್ಟುಕೊಂಡು ಇವೇ ದೇವರುಗಳು ಅಂತ ಹೇಳಿ ಪೂಜೆಯನ್ನು ಮಾಡ್ತಾರೆ. ದೇವರುಗಳ ಹಿನ್ನೆಲೆಯನ್ನು ಕೇಳಿದ್ರೆ ಅದಕ್ಕೊಂದೊಂದು ಕಥೆಯನ್ನು ಹೇಳ್ತಾರೆ. ಆ ಎಲ್ಲ ಕಥೆಗಳು ಕಾಲ್ಪನಿಕ ಕಥೆಗಳು, ಆ ಎಲ್ಲ ಕಥೆಗಳು ಅವೈಜ್ಞಾನಿಕ, ಅವೆಲ್ಲವೂ ಸಹ ಸತ್ಯಕ್ಕೆ ದೂರವಾದಂತಹ ಕಥೆಗಳು. ಅಂತಹ ಕಟ್ಟು ಕಥೆಗಳಿಂದ ನಿರ್ಮಾಣವಾದಂತಹ ದೇವರುಗಳನ್ನು ನಾವು ಪೂಜೆ ಮಾಡ್ತಾ ಇದ್ದೇವೆ. ಆ ದೇವರುಗಳೆಲ್ಲರೂ ಸಹ ಈ ಭೂಮಿಯ ಮೇಲೆ ಶರೀರಧಾರಿಗಳಾಗಿ ಬಂದು ಅವರು ನಮ್ಮಂತೆ ಬಾಳಿ ಬದುಕಿ ಎಲ್ಲ ಕಷ್ಟ ಸುಖಗಳನ್ನು, ಕಷ್ಟ ನಷ್ಟಗಳನ್ನು ಅನುಭವಿಸಿ ಈ ಮಾಯೆ, ಈ ಸೃಷ್ಟಿಯ ನಿಯಮಗಳಿಗೆ ಒಳಪಟ್ಟು ಅವರು ಸಹ ಮರಣವನ್ನು ಹೊಂದಿದ್ದಾರೆ. ಅಂತಹ ಹುಟ್ಟು ಸಾವುಗಳಿಗೆ ಒಳಗಾದಂತಹ, ಮಾಯೆಗೆ ಒಳಗಾದಂತಹ, ಪ್ರಕೃತಿ ನಿಯಮಗಳಿಗೆ ಒಳಪಟ್ಟು ವ್ಯಾಧಿ, ಹಸಿವು, ಬಾಯಾರಿಕೆ, ನಿದ್ರೆ ಎಲ್ಲವನ್ನೂ ಅನುಭವಿಸಿದಂತಹ ಅವರನ್ನು ನಾವು ದೇವರ ಜಗಲಿಯ ಮೇಲೆ ಇಟ್ಟು ನಾವು ದೇವರಂತ ಪೂಜೆ ಮಾಡೋದು ಅತ್ಯಂತ ಹಾಸ್ಯಾಸ್ಪದ. ಮನುಷ್ಯ ಮನುಷ್ಯನನ್ನು ಪೂಜೆ ಮಾಡೋದರಿಂದ ಏನಾದರೂ ಅರ್ಥ ಇದೆಯಾ? ನಾನು ಮನುಷ್ಯ, ಅವರು ಮನುಷ್ಯರು. ನನ್ನಂತೆ ಅವರು ಎಲ್ಲ ಕಷ್ಟಗಳಿಗೆ ಒಳಗಾಗಿದ್ದರೂ ನಾನು ಕೂಡ ಒಳಗಾಗಿದ್ದೇನೆ. ಹೀಗಿರುವಾಗ ಅವರು ದೇವರುಗಳು ಹೇಗೆ ಹಾಕ್ತಾರೆ? ಈಗಾಗಲೇ ಅವರು ದೇಹತ್ಯಾಗ ಮಾಡಿದ್ದಾರೆ, ನಾನು ಒಂದು ದಿನ ದೇಹತ್ಯಾಗವನ್ನು ಮಾಡ್ತೇನೆ. ಹೀಗಿರುವಾಗ ನಮಗೆ ಸ್ಪಷ್ಟೀಕರಣ ಆಗಬೇಕು. ನಾವು ನಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡ್ತಾ ಇರ್ತಕ್ಕಂಥ ದೇವರುಗಳು ನಿಜವಾದ ದೇವರ? ನಮ್ಮ ಭಕ್ತಿಯಲ್ಲಿ ಅವರಿಗೆ ಪಾಲಿದೆಯಾ? ಅವರಿಂದ ನಾವು ಏನಾದ್ರೂ ಪಡ್ಕೊಂಡಿದ್ದೇವಾ? ಈ ಗಾಳಿ, ಈ ನೀರು, ಈ ಭೂಮಿ, ಇದೆಲ್ಲ ನಾವು ಪೂಜೆ ಮಾಡ್ತಾ ಇರ್ತಕ್ಕಂಥ ಆ ದೇವರುಗಳು ನಮಗೆ ಕೊಡ್ತಾ ಇದ್ದಾವ? ಆ ದೇವರುಗಳಿಗೆ ಆ ಶಕ್ತಿ ಇದೆಯಾ? ಇಲ್ಲ ಅಂದಮೇಲೆ ಆ ದೇವರುಗಳನ್ನು ನಾವು ಯಾಕೆ ಪೂಜೆ ಮಾಡಬೇಕು? ಈ ಪ್ರಶ್ನೆಯನ್ನು ನಾವು ಯಾವತ್ತೂ ಸಹ ಹಾಕ್ಕೊಂಡಿಲ್ಲ. ನಾವು ನಮ್ಮ ತಾತ, ನಮ್ಮ ಮುತ್ತಾತ ನಮ್ಮ ತಲಾಂತರದಿಂದ ಪೂಜಿಸಿಕೊಂಡು ಬಂದಿದ್ದಾರೆ, ಹೀಗಾಗಿ ನಾನು ಸಹ ಆ ದೇವರುಗಳನ್ನೇ ದೇವರುಗಳಂತ ತಿಳಿದು ಪೂಜೆ ಮಾಡ್ತಾ ಇದ್ದೀನಿ ಎನ್ನುವಂತಹ ಉತ್ತರವನ್ನು ಎಲ್ಲರೂ ಸ್ಪಷ್ಟವಾಗಿ ಹೇಳ್ತಾರೆ. ಅದೇ ಒಂದು ಗಾದೆ ಇದೆ ನೋಡ್ರಿ, ಬೆಕ್ಕನ್ನು ಕಟ್ಟಾಕಿ ಶ್ರಾದ್ದವನ್ನು ಮಾಡಿದ್ರಂತೆ. ಆದರೆ ಬೆಕ್ಕನ್ನು ಯಾವುದಕ್ಕೆ ಕಟ್ಟಾಕಿ ಶ್ರಾದ್ದವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಗೆ ಅವರು ಹೋಗಲೇ ಇಲ್ಲ. ಮೂಢನಂಬಿಕೆ ಮೊದಲಿಂದ ನಡೆದು ಬಂದಿತ್ತು, ಇವತ್ತು ನಾನು ಅದನ್ನು ಪಾಲನೆ ಮಾಡ್ತಾ ಇದ್ದೀನಿ. ಆದರೆ ನಮ್ಮ ಭಕ್ತಿಗೆ ಅರ್ಹರೇ ನಾವು ಈ ದೇವರುಗಳನ್ನು ದೇವರಂತ ನಾವು ಒಪ್ಕೊಳ್ಬಹುದಾ? ಯಾವತ್ತೂ ಸಹ ನಾವು ಪ್ರಶ್ನೆ ಹಾಕ್ಕೊಳ್ಳದೇ ಇರ್ತಕ್ಕಂಥ ಪ್ರಶ್ನೆಯನ್ನು ನಾವು ಈ ದಿನದಿಂದಲೇ ನಾವು ಏನು ಒಂದು ಪೂಜಾ ಕೋಣೆ ಅಂತ ಇಟ್ಕೊಂಡಿದ್ದೀವಿ, ಆ ಪೂಜಾ ಕೋಣೆಯಲ್ಲಿ ಕುಳಿತುಕೊಂಡು ಒಂದು ಸಲ ನಾವು ಪೂಜೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ದೇವರುಗಳನ್ನು ಒಂದು ಸಲ ದೃಷ್ಟಿಸಿ ನಾವು ನೋಡೋಣ. ದೃಷ್ಟಿಸಿ ನೋಡಿ, ಈ ದೇವರುಗಳಿಂದ ನಾನು ಬದುಕ್ತಾ ಇದ್ದೀನಾ? ನನಗೆ ಅನ್ನ ಆಹಾರಾದಿಗಳನ್ನು, ಈ ಶರೀರವನ್ನು ಕೊಟ್ಟಿರ್ತಕ್ಕಂಥವ್ರು ಈ ದೇವರುಗಳ ಅನ್ನುವುದನ್ನು ಒಮ್ಮೆ ಆ ಎಲ್ಲ ದೇವರುಗಳ ಮುಖವನ್ನು ನೋಡಿ ಪ್ರಶ್ನೆ ಮಾಡ್ಕೊಳ್ಳೋಣ. ಅವಾಗ ನಮ್ಗನ್ಸುತ್ತೆ, ಇಲ್ಲ ಇಲ್ಲ, ಇವರು ಯಾರೂ ದೇವರಲ್ಲ, ಇವರನ್ನು ನಮ್ಮನ್ನು ಈ ಭೂಮಿಯ ಮೇಲೆ ತಂದು ಅವನ ಮನೋಇಚ್ಛೆಯಂತೆ ಲೀಲೆಗಳನ್ನು ಹಾಡಿಸಿ ಈ ಭೂಮಿಯ ಮೇಲೆ ನಿರ್ದಿಷ್ಟವಾದಂತಹ ಕರ್ತವ್ಯಗಳನ್ನು, ಕೆಲಸಗಳನ್ನು ಮಾಡಿಸುತ್ತಿರುವಂತಹ ಒಂದು ಅಗೋಚರ ಶಕ್ತಿ, ಅದು ಬಣ್ಣಿಸಲು ಸಾಧ್ಯವೇ ಇಲ್ಲದಂತಹ, ಕಣ್ಣಿಗೆ ಕಾಣಿಸದೇ ಇರುವಂತಹ, ಇದ್ದೂ ಇಲ್ಲದಂತೆ ಇರುವಂತಹ ಆ ಅಗೋಚರ ಶಕ್ತಿ ಒಂದಿದೆ, ಅವನೇ ಪರಮಾತ್ಮ ಅನ್ನುವಂತಹ ಒಂದು ಹೊಸ ವಿಚಾರ ನಮ್ಮ ಎಲ್ಲರ ತಲೆಗೆ ಬರ್ತದೆ, ಬರಬೇಕು. ಯಾಕೆ ಅಂದರೆ ಸತ್ಯವನ್ನು ಹೆಚ್ಚು ದಿನ ಮುಚ್ಚಿಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ಅರಿವು ಏನಿದೆ, ಆ ಅರಿವು ನಮಗೆ ಗುರುವಾಗಬೇಕು. ಆ ಅರಿವು ಗುರುವಾದಾಗ ಆ ಅರಿವಿನ ಸಹಾಯದಿಂದ ನಾವು ಆಧ್ಯಾತ್ಮಿಕ ಸಂಶೋಧನೆಯನ್ನು ಮಾಡಬಹುದು. ಇಲ್ಲಿ ಆಧ್ಯಾತ್ಮಿಕ ಸಂಶೋಧನೆ ಅಂದರೆ ಆತ್ಮ ಮತ್ತು ಪರಮಾತ್ಮನ ಅಧ್ಯಯನ.
ಯಾವುದು ಸರಿ, ಯಾವುದು ತಪ್ಪು, ಯಾವುದನ್ನು ಒಪ್ಪಬೇಕು, ಯಾವುದನ್ನು ಒಪ್ಪಬಾರದು, ಯಾವುದು ವಿಜ್ಞಾನಕ್ಕೆ ಹತ್ತಿರವಾಗಿದೆ, ಯಾವುದು ಬ್ರಹ್ಮಜ್ಞಾನಕ್ಕೆ ಹತ್ತಿರವಾಗಿದೆ, ಯಾವುದು ಆತ್ಮಜ್ಞಾನವಾಗಿದೆ, ಅಂತಹ ವಿಚಾರವನ್ನು ನಾವು ಈ ಅರಿವು ಅಂತಕ್ಕಂಥ ಗುರುವನ್ನು ಜಾಗೃತ ಮಾಡಿಕೊಂಡಾಗ ನಾವು ಸ್ವಯಂ ಪ್ರಜ್ಞಾವಂತರಾಗ್ತೇವೆ. ವಿದ್ಯಾವಂತರು ಯಾರು ಬೇಕಾದ್ರೂ ಆಗಬಹುದು. ಅದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಕಲಿಯುವಂತಹದ್ದು. ವಿದ್ಯೆ ಅಂದಾಗ ನಾಲ್ಕು ಗೋಡೆಗಳ ಮಧ್ಯೆ ಕಲಿಯುವಂಥದ್ದು. ಆದರೆ ಈ ಬ್ರಹ್ಮಜ್ಞಾನ, ಆತ್ಮಜ್ಞಾನ, ಲೋಕಜ್ಞಾನ ಇವೆಲ್ಲವೂ ಸಿಕ್ಕೋದು ನಮಗೆ ಈ ಪ್ರಪಂಚದಲ್ಲಿ, ಈ ಪರಿಸರದಲ್ಲಿ, ಈ ಪ್ರಕೃತಿಯಲ್ಲಿ, ನಾಲ್ಕು ಜನಗಳ ಮಧ್ಯೆ, ನಾಲ್ಕು ಗೋಡೆಗಳ ಮಧ್ಯೆ ನಾವು ಕಲ್ತಿದ್ದು ವಿದ್ಯೆ. ಆದರೆ ನಾಲ್ಕು ಜನಗಳ ಮಧ್ಯೆ ಅಂದರೆ ಸಮಾಜದ ಮಧ್ಯೆ, ಆ ಸಮಾಜದ ಮಧ್ಯೆ ನಾವು ಕಲಿಯುವಂಥದ್ದು ಸಮಾಜದ ಒಳಗೆ ಹೊಕ್ಕು, ಸಮಾಜದ ಜೊತೆಯಲ್ಲಿ ಬೆರೆತು ಕಲಿಯುವಂಥದ್ದನ್ನು ನಾವು ಪ್ರಪಂಚ ಜ್ಞಾನ, ಕಾಮನ್ ಸೆನ್ಸ್ ಅಂತಲೂ ಸಹ ಕರಿತೇವೆ. ಆ ಕಾಮನ್ ಸೆನ್ಸ್ ಇಲ್ಲದೆ ಇರತಕ್ಕಂಥ ವಿದ್ಯೆ ವಿದ್ಯೆನೇ ಅಲ್ಲ. ಈ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಅರಿವನ್ನು ಜಾಗೃತ ಮಾಡಿಕೊಳ್ಳುವಂತಹ ಕೆಲಸವನ್ನು ನಾವು ನೀವು ಮಾಡಬೇಕಾದರೆ ನಾವು ನೋಡಿದ್ದನ್ನೆಲ್ಲ ನಂಬಬಾರದು, ಕೇಳಿದ್ದನ್ನೆಲ್ಲ ನಂಬಬಾರದು. ಹಿಂದೆ ನಮ್ಮ ತಾತ ಮುತ್ತಾತಂದಿರು ಮಾಡ್ಕೊಂಡು ಬಂದಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಅದನ್ನೇ ಅನುಸರಣೆ ಮಾಡಬೇಕಂತ ಏನಿಲ್ಲ. ಯಾವುದನ್ನು ನಾವು ಪರಿಶೀಲನೆ ಮಾಡಿ, ಯಾವುದನ್ನು ತಪ್ಪು ಒಪ್ಪುಗಳಿಗೆ ನಾವು ಒಳಪಡಿಸಿ, ಪರೀಕ್ಷೆಗಳಿಗೆ ಒಳಪಡಿಸಿ ನಾವು ಒಪ್ತೀವೋ ಅದನ್ನೇ ಪರಿವರ್ತನೆ ಅಂತ ಹೇಳೋದು. ನಮ್ಮಲ್ಲಿ ಆಗ್ತಕ್ಕಂಥ ಪರಿವರ್ತನೆ ಅಂತ ಹೇಳುವಂಥದ್ದು. ನಾವೆಲ್ಲರೂ ಸಹ ಈ ರೀತಿಯಾದಂತಹ ಒಂದು ಪರಿವರ್ತನೆಗೆ ಒಳಗಾಗಬೇಕು. ಯಾವುದನ್ನೂ ಕೂಡ ನಂಬಬಾರದು. ನಮ್ಮ ತಂದೆ ತಾಯಿಗಳು ಹೇಳಿದ್ರೂ ಸಹ ನಾವು ನಂಬಬಾರದು. ಅದನ್ನು ಪರಿಶೀಲನೆಗೆ ಒಳಪಡಿಸಬೇಕು.
ಆ ಪರಿಶೀಲನೆಗೆ ಒಳಪಡಿಸಿದಾಗ ನಮ್ಮಲ್ಲಿ ಅಂತರಾತ್ಮದಲ್ಲಿ ಆ ಕ್ರಿಯೆ ಪ್ರಾರಂಭ ಆಗುತ್ತೆ. ಆ ಪರಿಶೀಲನಾ ಮನೋಭಾವದ ಕ್ರಿಯೆ ತಾನಾಗೇ ಪ್ರಾರಂಭ ಆಗುತ್ತೆ. ಅದು ಪ್ರಾರಂಭ ಆದ ನಂತರ ಅದು ನಿಲ್ಲೋದಿಲ್ಲ. ಪ್ರತಿಯೊಂದನ್ನು ಕೂಡ ಪರೀಕ್ಷೆ ಮಾಡ್ತಾ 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 ಹೋಗಲಿಕ್ಕೆ ಶುರುವಾಗುತ್ತೆ. ಆ ಪರೀಕ್ಷೆಗಳ ಒಂದು ಫಲ ಒಂದು ದಿನ ಅವರು ಒಬ್ಬ ಜ್ಞಾನಿ ಆಗ್ತಾರೆ. ಇಲ್ಲ ಅಂತಂದರೆ ಈ ಕಟ್ಟುಕತೆಗಳನ್ನೇ ನಂಬಿಕೊಂಡು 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 ಮೂಢನಂಬಿಕೆಗಳ ಒಂದು ಮುದ್ದೆ ಅಥವಾ ಮೂಢನಂಬಿಕೆಗಳ ಒಂದು ಕಂತೆ ಹಾಕ್ತಾರೆ. ಅವರಲ್ಲಿ ವೈಚಾರಿಕತೆ ಬರೋದೇ ಇಲ್ಲ. ಇನ್ನು ವಿಜ್ಞಾನದಂಥ ಮಾತಂತೂ ಇಲ್ಲವೇ ಇಲ್ಲ. ನಾವು ಪೂಜೆ ಮಾಡ್ತಾ ಇರ್ತಕ್ಕಂಥ ನಮ್ಮ ದೇವರ ಕೋಣೆಯಲ್ಲಿ ಇರತಕ್ಕಂಥ ಆ ಎಲ್ಲ ವಿಗ್ರಹಗಳನ್ನು, ಆ ಎಲ್ಲ ದೇವರುಗಳನ್ನು ಒಮ್ಮೆ ನಾವು ನೋಡಿ ನಮ್ಮಲ್ಲಿ ನಾವೇ ಲೆಕ್ಕಾಚಾರ ಹಾಕ್ಕೊಳ್ಳೋಣ. ನಾನು ಯಾವ ದೇವರ ಹೆಸರನ್ನು ಹೇಳಲಿಕ್ಕೆ ಇಷ್ಟ ಬೀಳೋದಿಲ್ಲ. ಈಗ ವೀಕ್ಷಕರ ಮನೆಯಲ್ಲಿ ಏನೇನು ದೇವರುಗಳಿದ್ದಾವೆ ಅಂತಕ್ಕಂಥದ್ದು ಅದೇನು ಮುಚ್ಚುಮರೆ ಅಲ್ಲ, ಅದು ಎಲ್ಲರಿಗೂ ಕೂಡ ಗೊತ್ತಿರತಕ್ಕಂಥದ್ದೇ. ಆದರೆ ನಾಳೆಯಿಂದ ನಾವು ಒಂದು ನಮ್ಮ ಮನಸ್ಸನ್ನು, ನಮ್ಮ ಅರಿವನ್ನು ಪರಿಶೀಲನೆಗೆ ಒಳಪಡಿಸೋಣ. ಒಮ್ಮೆ ಪೂಜೆಗೆ ಕುಳಿತಾಗ ಎಲ್ಲ ದೇವರುಗಳನ್ನು ಒಂದು ಸಲ ಮುಖ ನೋಡ್ರಿ. ಈ ದೇವರುಗಳು ನನಗೆ ನಿಜವಾಗಿ ಮಾಲೀಕನಾಗಲಿಕ್ಕೆ ಸಾಧ್ಯನಾ, ನನ್ನ ಆತ್ಮದ ತಂದೆ ಆಗಲಿಕ್ಕೆ ಸಾಧ್ಯನಾ ಅಂತ ಒಂದು ಸಲ ಯೋಚನೆ ಮಾಡಿರಿ. ಈ ಶರೀರಕ್ಕೆ ತಂದೆ ನಮ್ಮ ತಂದೆ, ಈ ಶರೀರಕ್ಕೆ ಕಾರಣಕರ್ತವಾಗಿರ್ತಕ್ಕಂಥ ನಮ್ಮ ತಂದೆ ತಂದೆ ಒಪ್ಕೊಳ್ಳೋಣ. ಆದರೆ ಈ ಆತ್ಮದ ತಂದೆ ನಮ್ಮ ತಂದೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ಆತ್ಮದ ತಂದೆ ಆ ಪರಮಾತ್ಮನೇ. ಹೀಗೆ ಸಂಶೋಧನೆಗೊಳಪಡಿಸೋಣ. ನನ್ನನ್ನು ಈ ಭೂಮಿಗೆ ತಂದವರು ಯಾರು? ನನ್ನ ಸಾವಿನ ನಂತರ ನಾನು ಎಲ್ಲಿಗೆ ಹೋಗ್ತೇನೆ? ನನ್ನ ಆತ್ಮ ಯಾರ ಕೈನಲ್ಲಿದೆ? ನನ್ನ ಉಸಿರು ಯಾರ ಕೈನಲ್ಲಿದೆ? ನನಗೆ ಅನ್ನ ಆಹಾರಾದಿಗಳನ್ನು ಸಮಷ್ಟಿಯನ್ನು ಕೊಟ್ಟಂಥವರು ಯಾರು? ಈ ಶರೀರವನ್ನು ಈ ಪಂಚಭೂತಗಳಲ್ಲಿ ತಯಾರು ಮಾಡಿ ಈ ಶರೀರದಲ್ಲಿ ಆತ್ಮಸ್ವರೂಪಿಯಾದ ನನ್ನನ್ನು ಇಟ್ಟವರು ಯಾರು? ಈ ನಮ್ಮ ಜಗಲಿಯ ಮೇಲೆ ಇರ್ತಕ್ಕಂಥ ಯಾವುದಾದ್ರೂ ದೇವರುಗಳು ಈ ಕೆಲಸವನ್ನು ಮಾಡಿದ್ದವೆ ಅಂತ ಹೇಳೋದಾದರೆ ಅವನ್ನ ನಾವು ದೇವರು ಅಂತ ಒಪ್ಕೊಳ್ಳೋಣ. ಇಲ್ಲವಾದರೆ ಹೇಗೆ ಒಪ್ಕೊಳ್ಳೋದು?
ನಾವು ಉಂಡಿದ್ದು ಒಬ್ಬರದು, ಕೊಂಡಿದ್ದು ಒಬ್ಬರದು, ಆದರೆ ಇನ್ಯಾರಿಗೋ ನಾವು thanks ಹೇಳ್ದಂಗೆ ಆಗುತ್ತೆ. ಅದಕ್ಕೆ ಜೇಡರ ದಾಸಿಮಯ್ಯನವರು ಒಂದು ಕಡೆ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳೇನೆಂಬೆ ರಾಮನಾಥ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದರೆ ನೋಡಿ, ಈ ಮನುಷ್ಯರಿದ್ದಾರಲ್ಲ, ಎಂತಹ ಕೆಟ್ಟ ಜನ ಅಂತ. ಉಂಡಿದ್ದು ಯಾರ್ದೋ, ಕೊಂಡಿದ್ದು ಯಾರ್ದೋ, ಅನುಭವಿಸಿದ್ದು ಯಾರ್ದೋ, ಆದರೆ ಇವರು ಕೃತಜ್ಞತೆ ಹೇಳೋದು ಇನ್ನೊಬ್ಬರಿಗೆ, thanks ಹೇಳೋದು ಇನ್ನೊಬ್ಬರಿಗೆ. ಇಂಥ ಜನ ನಿನ್ನನ್ನು ಹೇಗಪ್ಪ ತಿಳ್ಕೊಳ್ತಾರೆ? ಸೃಷ್ಟಿಕರ್ತ, ಈ ಜಗತ್ತಿಗೆ, ಈ ಚರಾಚರಗಳಿಗೆ ನೀನೇ ನಿಜವಾದ ಮಾಲೀಕ ಅಂತಕ್ಕಂಥದ್ದನ್ನು ಈ ಜನ ಹೆಂಗೆ ತಿಳ್ಕೊಳ್ತಾರೆ ಎಂಬುದಾಗಿ ನಮ್ಮ ಶರಣರುಗಳು ಹೇಳ್ತಾರೆ. ಇಲ್ಲಿ ಆತ್ಮ ಮತ್ತು ಪರಮಾತ್ಮ, ಈ ಜಗತ್ತು, ಈ ಸೃಷ್ಟಿ, ಈ ಜೀವರಾಶಿ, ಇವೆಲ್ಲವನ್ನು ಸಹ ಪ್ರತಿಯೊಬ್ಬ ಮನುಷ್ಯನೂ ಸಹ ಆಧ್ಯಾತ್ಮಿಕವಾಗಿ ಯೋಚನೆ ಮಾಡಬೇಕಾಗತ್ತೆ. ವೈಚಾರಿಕತೆಗೆ ನಮ್ಮ ಮನಸ್ಸನ್ನು ನಾವು ಕೊಡಬೇಕಾಗುತ್ತೆ. ಇಲ್ಲಾಂದರೆ ಅಜ್ಞಾನದಲ್ಲೇ ಹುಟ್ಟಿ ಅಜ್ಞಾನದಲ್ಲೇ ಬೆಳೆದು ಅಜ್ಞಾನಿಯಾಗಿ ಒಂದು ದಿನ ಕಣ್ಣು ಮುಚ್ಚಿಕೊಳ್ಳಬೇಕಾಗುತ್ತೆ. ಸತ್ಯದ ಅರಿವು ತಿಳಿಯದೆ ಹೋಗಬೇಕಾಗುತ್ತೆ. ಸತ್ಯದ ಅರಿವನ್ನು ತಿಳಿದೇ ಹೋದರೆ ಈ ಮಾನವ ಜನ್ಮಕ್ಕೆ ಬಂದದ್ದು ಸಂಪೂರ್ಣವಾಗಿ ವ್ಯರ್ಥವಾಗುತ್ತೆ. ಆದ್ದರಿಂದ ಬಂಧುಗಳೇ, ನಮ್ಮನ್ನು ನಾವು ವಿಚಾರಕ್ಕೆ ಒಳಪಡಿಸಿಕೊಂಡು ಯಾರು ನಿಜವಾದಂತಹ ಪರಮಾತ್ಮ, ಯಾರಿಗೆ ನಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಬೇಕು, ಯಾರಿಗೆ ನಮ್ಮ ಜೀವಮಾನದಲ್ಲಿ ಕೃತಜ್ಞತೆಯನ್ನು ಹೇಳಬೇಕು ಎಂಬುದಾಗಿ ನಾವು ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ನಾವು ನೀವು ಎಲ್ಲರೂ ಮಾಡೋಣ. ಶರಣು ಶರಣಾರ್ಥಿ.